ಥರ ಸ್ಟ್ರಾಂಗಾಗಿ ಒಂದು ಕಾಫಿ ಕುಡಿದ್ರೆ ಮೈಂಡ್ ಎಷ್ಟು ರಿಲ್ಯಾಕ್ಸ್ ಅಂತ ಅನ್ಸುತ್ತೆ. ಹಾಕಿದ್ರೆ ಸೊ ಅದನ್ನು ಸಣ್ಣದಾಗಿ ತುರಿದ್ಬಿಟ್ಟು ಈ ಥರ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಹಾಗೆ ಹೊಸಲಿಗೆ ಅರಿಶಿನ ಇಟ್ಟರೆ ಏನೋ ಒಂಥರ ಲಕ್ಷಣ ಅಂತ ಅನಿಸುತ್ತೆ. ನೀವು ಹಾಗೆ
ಆಯ್ತಾ?
ಏ ಚೆನ್ನಾಗೈತೆ ಅಂತೇಳು, ನಿಜ ಹೇಳು, ಚೆನ್ನಾಗಿದೆ ಚೆನ್ನಾಗಿ
ಹಾಡು ಹೇಳ್ಕೊಂಡು ಡ್ಯಾನ್ಸ್ ಮಾಡಿಕೊಂಡು ಎಂಜಾಯ್ ಮಾಡ್ತಾಯಿದ್ಲು. ಸೊ ರೋಡ್ ನೋಡೋದಂದ್ರೇ ಸಖತ್ ಖುಷಿ ಅವಳಿಗೆ.
ನಿಮ್ಮ ಬಾಳಲ್ಲಿ ಸದಾ ಸಿಹಿ ತುಂಬಿರಲಿ, ನಗು ಖುಷಿ ಇರಲಿ ಅಂತ ನಾನು ಕೂಡ ದೇವ್ರ ಹತ್ರ ಬೇಡ್ಕೊಳ್ತೀನಿ.
ಸಿಂಗರ್ ಕಮ್ ಡ್ಯಾನ್ಸರು
ಆಡಾಡು ಗುಂಡು.
ಚಿನ್ನ.
ಹೋದ, ಬಟ್ ನನಗೆ ಬಿದ್ದಿದ್ದು ನೋಡಲೇ ಇಲ್ಲ. ಸಖತ್ ಉರಿ ಬಂತು ನನಗಂತೂ. ಆಮೇಲೆ ಬಂದು ಹೇಳ್ತಾ ಇದ್ದ, ದೇವಸ್ಥಾನಕ್ಕೆ ಬಂದು ನಿನ್ನ ಕಣ್ಣು ಹೋಯಿತು ಅಂತ. ಆ ಗಿಡ ಕಿತ್ತಾಕ್ಬಿಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಲಾಸ್ಟ್ ಇಯರಿಂದ ಹೂವು ಬಿಡ್ತಿದೆ ಇದರಲ್ಲಿ. ಎಲ್ರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು ಬೆಳಿಗ್ಗೆನೇ ಎದ್ದು ಕಾಫಿ ಮಾಡ್ಕೊಳ್ತಾ ಇದ್ದೀನಿ. ಡೈಲಿ ಟೀ ಕುಡಿತೀನಿ, ಬಟ್ ಇವತ್ತು ಯಾಕೋ ಕಾಫಿ ಕುಡಿಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ಕಾಫಿ ಮಾಡ್ಕೊಳ್ತಾ ಇದ್ದೀನಿ. ಬೆಳಿಗ್ಗೆ ಎದ್ದ ತಕ್ಷಣ ಈ ಥರ ಸ್ಟ್ರಾಂಗಾಗಿ ಒಂದು ಕಾಫಿ ಕುಡಿದ್ರೆ ಮೈಂಡ್ ಎಷ್ಟು ರಿಲ್ಯಾಕ್ಸ್ ಅಂತ ಅನಿಸುತ್ತೆ ಅಲ್ವಾ? ಇವತ್ತು ಒಂದು ಸ್ವಲ್ಪ ಬೇಗನೆ ಎದ್ದೆ. ಬೇಗ ಅಂದರೆ ಏಳುವರೆಗೆ. ಸೊ ಡೈಲಿ ನಾನು ಎಂಟೂವರೆ ಹಾಗೆ ಎದ್ದೇಳ್ತೀನಿ, ಯಾಕಂದರೆ ಪಾಪುನೂ ಆ ಟೈಮಿಗೆ ಎದ್ದೇಳ್ತಾಳೆ. ಸೊ ಹಾಗಾಗಿ ನಾನು ಅವಳ ಜೊತೆನೇ ಎದ್ದುಬಿಡ್ತೀನಿ. ಇವತ್ತು ಅವಳಿಗಿಂತ ಮುಂಚೆನೇ ಎದ್ದೆ ನಾನು, ಯಾಕಂದರೆ ಇವತ್ತು ಯುಗಾದಿ ಹಬ್ಬ ಅಲ್ವಾ, ಹಾಗಾಗಿ ಒಂದು ಸ್ವಲ್ಪ ಪೂಜೆ ಮಾಡೋಣ ಬೇಗ ಎದ್ದು ಅಂತ ಹೇಳಿ. ಫಸ್ಟು ಕಾಫಿ ಕುಡಿತಿದ್ದೀನಿ, ಇನ್ನು ಮಿಕ್ಕಿದ್ದು ಏನಿದ್ರು ಆಮೇಲೆ ಮಾಡ್ಕೊಳ್ಳೋಣ ಅಂತ ಹೇಳಿ. ತಿಂಡಿಗೆ ರವೆ ರೊಟ್ಟಿ ಮಾಡ್ಕೊಳ್ಳೋಣ ಅಂತ ಇವಾಗ ರವೆನ ನೆನೆಸ್ಕೊಳ್ತಾ ಇದ್ದೀನಿ. ಸೊ ಮೂರು ಗ್ಲಾಸಷ್ಟು ರವೆ ಹಾಕ್ಕೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ಕೊಂಡು ಸೊ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನನ್ನ ತಮ್ಮ ವಾಯ್ಸ್ ಓವರ್ ಕೊಡ್ತಾನೆ, ಕೇಳಿಸ್ಕೊಳ್ಳಿ.
ಐದು ನಿಮಿಷ ಎತ್ತು ಮಡಗಿದ್ದೀನಿ, ಅದು ಸ್ವಲ್ಪ ಗಟ್ಟಿಯಾಗಲಿ ಅಂತ. ಆಮೇಲೆ ಹಾಕ್ಬಿಟ್ಟು ಕಲಿಸ್ಬಿಟ್ಟು ಹಂಚ್ ಮೇಲೆ ಸುರಿದ್ಬಿಡ್ತೀವಿ. ಅಡುಗೆ ರೆಡಿ.
ರವೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೆ, ಅವ್ನು ಬಂದು ನನಗೆ ರೇಗಿಸ್ತಾ ಇದ್ದ. ಆ್ಯಕ್ಚುಲಿ ನಾನು ಅದನ್ನು ನೆನಿಲಿ ಅಂತಲೇ ಇಟ್ಟಿದ್ದು, ಸೊ ಅವನು ಕೂಡ ಅದನ್ನೇ ಹೇಳಿ ರೇಗಿಸ್ತಾ ಇದ್ದ. ಸೊ ಇವಾಗ ಈರುಳ್ಳಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾರ್ಮಲಾಗಿ ಚಾಕುಲ್ಗೆ ಮಾಡ್ಕೊಳ್ತೀನಿ, ಬಟ್ ಇದು ಮೇಲಿಟ್ಬಿಟ್ಟಿದ್ದೆ, ಇದು ಚೆನ್ನಾಗಿ ಕಟ್ ಮಾಡುತ್ತೋ ಇಲ್ವೋ ಅಂತ ಹೇಳಿ ಟ್ರೈ ಮಾಡೋಣ ಅಂತ ಹಾಕಿದೆ. ಬಟ್ ತುಂಬ ಸಣ್ಣಗೆ ಕಟ್ ಮಾಡ್ತು, ರೊಟ್ಟಿಗೆ ಎಷ್ಟು ಬೇಕು ಆ ಒಂದು ಅದಕ್ಕೇ ಕಟ್ ಮಾಡ್ತಿದ್ದು ಕೂಡ. ನನಗೂ ಒಂದು ಸ್ವಲ್ಪ ಕೆಲಸ ಕಮ್ಮಿ ಆಯಿತು ಅಂತ ಹೇಳಿ ಇದಕ್ಕೆ ಹಾಕಿ ಕಟ್ ಮಾಡಿಕೊಂಡೆ. ಇದನ್ನು ಇವಾಗ ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊತೀನಿ. ಹಾಗೆ ಇನ್ನು ಮಿಕ್ಕಿದ ಈರುಳ್ಳಿ ಇದೆ ಅಲ್ವಾ, ಅದನ್ನು ಕೂಡ ಇದೇ ರೀತಿಯಾಗಿ ಕಟ್ ಮಾಡ್ಕೊಳ್ತೀನಿ. ಹಾಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು ಇದಿಷ್ಟನ್ನು ಕೂಡ ಕಟ್ ಮಾಡಿಕೊಂಡು ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಮೂರನ್ನು. ಸೊ ಕ್ಯಾರೆಟ್ ಬೇಕಾದರೆ ಕ್ಯಾರೆಟ್ ಹಾಕ್ಕೊಳ್ಬೋದು. ಸೊ ಕ್ಯಾರೆಟ್ ಇತ್ತು ಅಂತ ಹೇಳಿ ಅದನ್ನು ಕೂಡ ತುರಿದು ಹಾಕ್ಕೊಳ್ತಾ ಇದ್ದೀನಿ. ಅದು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಕ್ಯಾರೆಟ್ ಹಾಕಿದ್ರೆ. ಸೊ ಅದನ್ನು ಸಣ್ಣದಾಗಿ ತುರಿದ್ಬಿಟ್ಟು ಈ ಥರ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಜೀರಿಗೆ ಹಾಕಿ ಸೊ ಇದೆಲ್ಲನೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ ಎತ್ತಿಟ್ಕೊಳ್ತೀನಿ. ಹಾಗೆ ಈರುಳ್ಳಿ ಎಲ್ಲ ಕಟ್ ಮಾಡಿದ್ನಲ್ವ, ಆ ಸಿಪ್ಪೆ ಎಲ್ಲನೂ ಕೂಡ ಕವರ್ ಒಳಗಡೆ ಹಾಕಿಬಿಟ್ಟು ಒಂದು ಸ್ವಲ್ಪ ಶೆಲ್ಫ್ನ ಹಂಗೆ ಒರೆಸ್ಕೊಳ್ತೀನಿ. ಯಾಕಂದರೆ ಅಜ್ಜಿ ಆಲ್ರೆಡಿ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದಾರೆ. ಸೊ ಮತ್ತೆ ನಾನು ಗಲೀಜು ಮಾಡಿದ್ರೆ ಚೆನ್ನಾಗಿರಲ್ಲ ಅಂತ. ಅದಾದಮೇಲೆ ಕರ್ಬೇವು ಇತ್ತಲ್ವ, ಸೊ ಅದನ್ನು ಬಿಡಿಸ್ಬಿಟ್ಟು ಬಾಕ್ಸಲ್ಲಿ ಎತ್ತಿಟ್ಕೊಳ್ತೀನಿ. ಕರ್ಬೇವು ಹಾಕಿದ್ರೇ ಅದೊಂಥರ ಫ್ಲೇವರ್ ಚೆನ್ನಾಗಿರುತ್ತೆ ಅಲ್ವಾ. ಸೊ ಅದಾದಮೇಲೆ ಹೊಸ್ಲೆಲ್ಲ ತೊಳೆದಿದ್ರು ಅಜ್ಜಿ, ಅದಕ್ಕೆ ಇವಾಗ ನಾನು ಅರಿಶಿನ ಕುಂಕುಮ ಇಟ್ಕೊಳ್ತಾ ಇದ್ದೀನಿ. ತಣ್ಣೀರು ಮುಟ್ಟದೇ ಇರೋದ್ರಿಂದ ಅವಾಗವಾಗ ಬಿಸಿನೀರನ್ನ ಕಾಯಿಸ್ಕೊಂಡು ಯೂಸ್ ಮಾಡ್ತಾ ಇರ್ತೀನಿ. ಸೊ ಅದೊಂದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಹೊಸ್ಲಿಗೆ ಇವಾಗ ನೀಟಾಗಿ ಅರಿಶಿನ ಕುಂಕುಮ ಇಟ್ಕೊಳ್ತಾ ಇದ್ದೀನಿ. ಹೊಸ್ಲಿಗೆ ಅರಿಶಿನ ಇಟ್ಟರೆ ಏನೋ ಒಂಥರ ಲಕ್ಷಣ ಅಂತ ಅನಿಸುತ್ತೆ. ನೀವು ಹಾಗೆ ರಂಗೋಲಿ ಬಿಟ್ಟು ನೋಡಿ ಮತ್ತು ಅರಿಶಿನ ಕುಂಕುಮ ಇಟ್ಟು ನೋಡಿ, ಸೊ ಏನೋ ಒಂಥರ ಲಕ್ಷಣ ಎದ್ದು ಕಾಣಿಸ್ತಾ ಇರುತ್ತೆ ಹೊಸ್ಲಿಗೆ ಅಂತಲೇ ಅನಿಸುತ್ತೆ. ಅದಾದಮೇಲೆ ರಂಗೋಲಿ ಕೂಡ ಬಿಡ್ತಾ ಇದ್ದೀನಿ. ಇವಾಗ ಒಂದೊಂದು ಲೈನು ಸೊಟ್ಟ ಹೋಗ್ಬಿಟ್ಟಿದೆ. ನಾನು ಅಕ್ಕಿ ನೆನೆಸ್ಬಿಟ್ಟು ಅಕ್ಕಿ ಹಿಟ್ಟಲ್ಲಿ ರಂಗೋಲಿ ಬಿಡೋಣ ಅಂತ ಅಂದ್ಕೊಳ್ತಾ ಇದ್ದೆ. ಯಾಕಂದರೆ ಓಡಾಡ್ತಿರ್ತೀವಿ, ರಂಗೋಲಿ ಎಲ್ಲ ಅಲಸೆ ಹೋಗ್ಬಿಡುತ್ತೆ. ಸೊ ಹಾಗಾಗಿ ಅಕ್ಕಿ ಹಿಟ್ಟಲ್ಲಿ ಬಿಡೋಣ ಅಂದ್ಕೊಂಡೆ, ಬಟ್ ಅಕ್ಕಿ ನೆನೆಸೋದೇ ಮರ್ತೋಗ್ಬಿಟ್ಟೆ ನಾನು. ಈ ಥರ ರಂಗೋಲಿ ಬಿಟ್ಟಿದ್ದೀನಿ. ಅದಾದಮೇಲೆ ನಾನು ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಮಾಡೋದಕ್ಕೆಲ್ಲ ರೆಡಿ ಮಾಡಿಬಿಟ್ಟು ಇವಾಗ ಟಿಫನ್ ಮಾಡಿಬಿಡೋಣ ಅಂತ ಹೇಳಿ ಕಿರಣ್ಗೆ ಟಿಫನ್ ರೆಡಿ ಮಾಡಿದೆ. ಚೆನ್ನಾಗಿತ್ತಾ?
ಒಳ್ಳೆ ತಿಂತೀಯ?
ಚೆನ್ನಾಗೈತಾ?
ಚೆನ್ನಾಗಿಲ್ಲ.
ಏ ಚೆನ್ನಾಗೈತೆ ಅಂತೇಳು.
ಚೆನ್ನಾಗಿಲ್ಲ.
ನಿಜ ಹೇಳು, ಚೆನ್ನಾಗಿದೆ ಚೆನ್ನಾಗಿಲ್ಲ ನಿಜ. ಕಿರಣಿಗೆ ತಿಂಡಿ ಹಾಕ್ಕೊಟ್ಬಿಟ್ಟು ನಾನು ಕೂಡ ಸ್ಯಾರಿ ಹಾಕ್ಕೊಂಡು ರೆಡಿ ಆದೆ. ಸೊ ಆವಾಗಲೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಪೂಜೆ ಮಾಡಿರಲಿಲ್ಲ, ದೀಪ ಹಚ್ಚಿರಲಿಲ್ಲ. ನಾನು ರೆಡಿ ಆದಮೇಲೆ ದೀಪ ಹಚ್ಚೋಣ ಅಂತ ಹೇಳಿ ದೇವಸ್ಥಾನಕ್ಕೂ ಹೋಗೋದಕ್ಕೂ ಮುಂಚೆನೇ ದೀಪ ಹಚ್ಬಿಟ್ಟು ಹೋಗೋಣ ಅಂತ ಹೇಳಿ ಇವಾಗ ದೀಪ ಹಚ್ತಾ ಇದ್ದೀನಿ. ನೆನ್ನೆನೇ ಹೇಳಿದೆ ಕಿರಣ್ಗೆ ಇಲ್ಲಿ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ. ಯಾಕಂದರೆ ನಮ್ಮ ಹಿಂದೂಗಳಿಗೆ ಇದೇ ಹೊಸ ವರ್ಷ ಅಲ್ವಾ, ಹಾಗಾಗಿ ಹೊಸ ವರ್ಷಕ್ಕೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಹೇಳಿ ಹೇಳಿದ್ದೆ ಅವನಿಗೆ. ಪಾಪುಗೂ ಕೂಡ ಪರ್ಪಲ್ ಕಲರ್ ಡ್ರೆಸ್ನೇ ಹಾಕಿದ್ದೆ. ಸೊ ಇಬ್ಬರಿಗೂ ಮ್ಯಾಚ್ ಆಗುತ್ತೆ, ಇಬ್ಬರು ಟ್ವಿನ್ನಿಂಗ್ ಮಾಡೋಣ ಅಂತ ಹೇಳಿ. ಬಿಸಿಲಾಗ್ಬಿಡುತ್ತೆ, ಸೊ ಗಾಡೀಲಿ ಹೋಗೋದಕ್ಕಾಗಲ್ಲ ಅಂತ ಹೇಳಿ ಬೇಗ ಬೇಗ ಪೂಜೆನ ಕೂಡ ಮುಗಿಸ್ದೆ.
ಹ್ಞೂ ಕೈ ಬರೀ ಬೆಲ್ಲ ಮಾತ್ರ ತಿಂದಿದ್ದೀನಿ.
ಇಲ್ಲ ಚೂರು ಹಾಕು.
ಬೇಡ, ಪರವಾಗಿಲ್ಲ.
ಪೂಜೆ ಎಲ್ಲ ಮುಗಿಸಿ ಕಿರಣ್ಗೂ ಕೂಡ ಬೇವು ಬೆಲ್ಲ ತಿನ್ನಿಸ್ದೆ. ಅವನು ಕಹಿ ಆಗೋಯ್ತು ಅಂತ ಅಂದ್ಬಿಟ್ಟು ಉಗಿತಾ ಇದ್ದ. ಅವ್ನು ಬರೀ ನನಗೆ ಬೆಲ್ಲ ಮಾತ್ರ ತಿನ್ನಿಸ್ದ, ನಾನೇ ಬೇವು ತಿಂದೆ. ಅವಾಗಿಂದನೂ ಕೂಡ ನನಗೆ ಬೇವಿನ ಸೊಪ್ಪು ತಿಂದ ಅಭ್ಯಾಸ, ಸೊ ನನಗೇನು ಅಷ್ಟೊಂದು ಕಹಿ ಅಂತ ಅನಿಸಲ್ಲ. ಸೊ ಅವನಿಗೆ ಫುಲ್ ಕಹಿ ಆಗೋಯ್ತು ಅಂತ ಅನಿಸುತ್ತೆ, ಥೂ ತೂ ಅಂತ ಉಗಿತಾನೆ ಇದ್ದ. ಟೈಮ್ ಆಗುತ್ತೆ ಅಂತ ಹೇಳಿಬಿಟ್ಟು ಇವಾಗ ನಾವು ದೇವಸ್ಥಾನಕ್ಕೆ ಹೊರಟ್ವಿ. ಕ್ಯಾಬಲ್ಲಿ ಹೋಗ್ತಾ ಇದ್ದೀವಿ, ಅಜ್ಜಿ ಕೂಡ ಬಂದಿದ್ದಾರೆ. ನಾನು ಆಗಲೇ ಅಂದ್ಕೊಂಡಿದ್ದು ಇಲ್ಲೇ ಎಲ್ಲಾದರೂ ಹೋಗಿ ಬರೋಣ ಅಂತ. ಕಿರಣ್ ಅಂತ ಇಲ್ಲೇ ಅಂತಂದರೆ ಬರೀ ಮಾರುತಿ ಮಂದಿರಕ್ಕೆ ಹೋಗ್ಬೇಕಷ್ಟೇ, ಇನ್ಯಾವುದೂ ದೇವಸ್ಥಾನ ಇಲ್ಲ ಇಲ್ಲಿ. ಬನಶಂಕರಿಗೆ ಹೋಗೋಣ, ಅಲ್ಲೊಂದು ದೇವಸ್ಥಾನ ಇದೆ ತುಂಬ ದೊಡ್ಡದು ಅಂತ ಹೇಳ್ದ. ಸರಿ ಅಂತ ಹೇಳಿ ಕ್ಯಾಬಲ್ಲಿ ಹೋಗ್ತಿದ್ದಿದ್ದಲ್ವ, ಹಂಗಾಗಿ ಅಜ್ಜಿನೂ ಕರ್ಕೊಂಡು ಹೋದ್ವಿ.
ಏಯ್.
ಓ ರೋಡ್ ಕಾಣ್ತದಲ್ಲ ಮುಂದೆ ಅದಕ್ಕೆ.
ನನ್ನ ಮಗಳಿಗೆ ಹೊರಗಡೆ ಹೋಗೋದು ಅಂದರೆ ಅದೇನು ಖುಷಿನೋ ಗೊತ್ತಿಲ್ಲ. ಸೊ ಫುಲ್ಲು ಹಾಡು ಹೇಳ್ಕೊಂಡು ಡ್ಯಾನ್ಸ್ ಮಾಡಿಕೊಂಡು ಎಂಜಾಯ್ ಮಾಡ್ತಾಯಿದ್ಲು. ಸೊ ರೋಡ್ ನೋಡೋದಂದ್ರೇ ಸಖತ್ ಖುಷಿ ಅವಳಿಗೆ.
ಇದೇ ದೇವಸ್ಥಾನಕ್ಕೆ ಬಂದಿದ್ದು ನಾವು. ತುಂಬ ಚೆನ್ನಾಗಿದೆ ದೊಡ್ಡದಾಗಿ. ಆ್ಯಂಡ್ ಕಿರಣ್ ಹೇಳ್ತಾ ಇದ್ದ ಈ ದೇವಸ್ಥಾನದಲ್ಲಿ ತುಂಬ ಸೀರಿಯಲ್ ಶೂಟಿಂಗ್ಸ್ ನಡೀತಾ ಇರುತ್ತೆ ಅಂತ ಹೇಳಿ.
ಹಾಗೆ ನಿಮ್ಮೆಲ್ರಿಗೂ ಕೂಡ ಹೊಸ ವರ್ಷ ಅಂದರೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ದೇವಸ್ಥಾನಕ್ಕೆ ಬಂದಮೇಲೆ ನಾನು ನಿಮ್ಮೆಲ್ರಿಗೂ ಕೂಡ ವಿಶ್ ಮಾಡೋಣ ಅಂತ ಆವಾಗಿಂದ ವಿಶ್ ಮಾಡಿರಲಿಲ್ಲ. ನಿಮ್ಮ ಬಾಳಲ್ಲಿ ಸದಾ ಸಿಹಿ ತುಂಬಿರಲಿ, ನಗು ಖುಷಿ ಇರಲಿ ಅಂತ ನಾನು ಕೂಡ ದೇವ್ರ ಹತ್ರ ಬೇಡ್ಕೊಳ್ತೀನಿ. ಮತ್ತೊಮ್ಮೆ ನಿಮ್ಮೆಲ್ರಿಗೂ ಕೂಡ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಅಯ್ಯೋ ಲಿಂಗಾಯತ್ಲವಳು, ಈಗ ಸುಮ್ಮನೆ ಅವಳು ದೇವ್ರು ದೇವ್ರವಳು
ಲಿಂಗಾಯತ್ರಪ್ಪ ನೀನು, ಮನುಷ್ಯರು ನೀನು.
ದೇವ್.
ಹೋಗ್ಬೋದಾ ಹೋಗ್ಬೋದಾ?
ಹಾಂ, ಹೋಗ್ಬೋದು, ಎಲ್ಲರೂ ಓಡಾಡೋದು. ಆದರೆ ಅಲ್ಲಿ ಮೇಲ್ಗಡೆ ಹೋಗಿ ಫೋಟೋ ತಗೊಳೋದಕ್ಕೆ
ಕಾಲು ಕಾಲು.
ಗುಂಡು ಕಮಾನ್ ಹಾಯ್ ಹೇ
ಸಿಂಗರ್ ಕಮ್ ಡ್ಯಾನ್ಸರು
ಆಡಾಡು ಗುಂಡು. ಹೇ ಹೇ ಅನ್ನು.
ಚಿನ್ನು.
ಏನು ಮಾಡ್ತಾ ಇದೆಯಾ ಗುಂಡ? ಏನಿದು?
ಈ ದೇವಸ್ಥಾನ ತುಂಬ ದೊಡ್ಡದಾಗಿದೆ ಆ್ಯಂಡ್ ಪಾರ್ಕ್ ಎಲ್ಲ ಇದೆ ಒಳಗಡೆ. ತುಂಬ ಗಿಡಗಳಿದ್ವು. ಹಾಗೆ ಕೆಲವೊಂದಷ್ಟು ಪಾಟ್ಗಳಲ್ಲಿ ಇಲ್ಲಿ ಕಟಿಂಗ್ಸ್ ಹಾಕಿದ್ರು. ನಾನು ಯಾವ್ಯಾವ ಗಿಡ ಇದೆ ಅಂತ ಹೋಗಿ ನೋಡ್ಕೊಂಡು ಬರ್ತಾ ಇದ್ದೀನಿ. ಅದಾದಮೇಲೆ ಕಿರಣ್ ಪಾಪುನ ಎತ್ಕೊಂಡಿರ್ತೀನಿ, ನೀನು ಅಜ್ಜಿ ಹೋಗಿ ನೋಡ್ಕೊಂಡು ಬನ್ನಿ ಅಂತ ಅಂದರು. ಸರಿ ಅಂತ ಅಲ್ಲಿ ಸ್ಟೆಪ್ಸ್ ಇತ್ತು, ಇಳ್ಕೊಂಡು ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿದೆ ಪ್ಲೇಸು.
ಗೋಡಂಬಿ ಬಿಟ್ಟಿದೆ ಗಾಯ್ಸ್, ಇದೆ ಗೋಡಂಬಿ.
ಇಲ್ಲಿ ಗೋಡಂಬಿ ಮರ ಕೂಡ ಇತ್ತು, ನಾನು ನೋಡೇ ಇರಲಿಲ್ಲ. ಆಮೇಲೆ ಕಿರಣ್ ತೋರಿಸ್ದ. ಸೊ ಅವನು ಅದನ್ನು ಇವಾಗ ಕೈಯಲ್ಲಿ ಕಿತ್ಕೊಂಡ್ಬಿಟ್ಟು ಬಿಡಿಸ್ತಾ ಇದ್ದ. ಅದನ್ನು ಅದನ್ನು ಚೆನ್ನಾಗಿ ಒಣಗಿಸ್ಬಿಟ್ಟು ಅದಾದಮೇಲೆ ಅದನ್ನು ಕುಟ್ಟಿದ್ರೆ ಒಳಗಡೆ ಗೋಡಂಬಿ ಇರುತ್ತೆ. ಅದನ್ನು ಬಿಡಿಸ್ತಾ ಇದ್ದೆ, ಅದ್ರಲ್ಲಿ ಫುಲ್ ಹಾಲು ಬರ್ತಾಯಿತ್ತು. ನಾನು ನೋಡಿರಲಿಲ್ಲ. ಸೊ ನನ್ನ ಪಾಡಿಗೆ ನಾನು ನಿಂತ್ಕೊಂಡು ಪಕ್ಕದಲ್ಲಿ ವೀಡಿಯೋ ಮಾಡ್ಕೊಳ್ತಾ ಇದ್ದೆ. ಅದು ಮಿಸ್ಸಾಗಿ ನನ್ನ ಕಣ್ಣಿಗೆ ಎಗರ್ಬಿಡ್ತು, ಅವ್ನು ನೋಡಲೇ ಇಲ್ಲ ಅದನ್ನು. ಕೈ ಗಲೀಜಾಯಿತು ಅಂತ ತೊಳ್ಕೊಳಕ್ಕೆ ಹೋದ, ಬಟ್ ನನಗೆ ಬಿದ್ದಿದ್ದು ನೋಡಲೇ ಇಲ್ಲ. ಸಖತ್ ಉರಿ ಬಂತು ನನಗಂತೂ. ಆಮೇಲೆ ಬಂದು ಹೇಳ್ತಾ ಇದ್ದ, ದೇವಸ್ಥಾನಕ್ಕೆ ಬಂದು ನಿನ್ನ ಕಣ್ಣು ಹೋಯಿತು ಅಂತ. ಸೊ ಫುಲ್ ಕಣ್ಣಲ್ಲಿ ನೀರು ಬರ್ತಾನೆ ಇತ್ತು ಒಂದು ಸ್ವಲ್ಪ ಹೊತ್ತು, ಏನಪ್ಪ ಅಂತ ಅಂದ್ಕೊಂಡೆ. ಬಟ್ ಒಂದು ಐದು ನಿಮಿಷ ಆದಮೇಲೆ ಸರಿ ಹೋಯ್ತದು. ಸರಿ ಮನೆಗೆ ಹೊರಡೋಣ ಅಂತ ಹೇಳಿಬಿಟ್ಟು ಕ್ಯಾಬ್ ಬುಕ್ ಮಾಡಿ ಇಲ್ಲಿ ಬಂದು ಕೂತ್ಕೊಂಡಿದ್ದೀವಿ. ಕ್ಯಾಬ್ ಬರೋವರೆಗೂ ಇಲ್ಲೇ ಕೂತಿರೋಣ ಅಂತ ಹೇಳಿ. ಅಲ್ಲೇ ಕೇಜಲ್ಲಿ ಕೆಲವೊಂದಷ್ಟು ಬರ್ಡ್ಗಳಿದ್ವು, ಅದನ್ನು ಪಾಪಕ್ಕೆ ತೋರಿಸ್ತಾ ಇದ್ದೆ. ಅಷ್ಟೊತ್ತಿಗೆ ಕ್ಯಾಬ್ ಕೂಡ ಬಂತು. ಇವಾಗ ಮನೆಗೆ ಬಂದ್ವಿ ನಾವು.
ಅಯ್ಯೋ ಸಾಕು ಎದ್ದೇಳು, ಸಾಕು ಗುಂಡು, ಆ ಸಾಕು. ಮತ್ತೆ ಮತ್ತೆ <laughs> ಆ ಸಾಕು ಸಾಕು ಎದ್ದೇಳು.
ಊಟಕ್ಕೆ ಪಲಾವ್ ಹಾಗೆ ವಡೆ ಮಾಡಿದ್ರು. ಕಿರಣ್ ಅಲ್ಲೇ ತಿಂತೀನಿ ಅಂತ ಹೇಳಿಬಿಟ್ಟು ಬಾಕ್ಸ್ ತೊಗೊಂಡು ಹೋದ. ನಿದ್ದೆ ಬರ್ತಿದ್ದೆ, ಆಮೇಲೆ ತಿಂತೀನಿ ಅಂತ ಹೇಳಿ. ನಾನು ಕೂಡ ಊಟ ಮಾಡಿಕೊಂಡೆ. ಫುಲ್ ನಿದ್ದೆ ಬರ್ತಾಯಿತ್ತು. ಕಿತ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಅಷ್ಟೊತ್ತಿಗೆ ನಮ್ಮಮ್ಮ ಹೂವು ಕಿತ್ಕೊಳ್ಳೋಕೆ ಅಂತ ಕರೆದ್ರು. ಒಂದೆರಡು ಕಿತ್ಕೊಂಡೆ. ಅದಾದಮೇಲೆ ಅವರೇ ಕೀಳ್ತಿದ್ದಾರೆ. ಸೊ ತುಂಬ ಹೂವು ಬಿಡ್ತಿದೆ. ಆ ಗಿಡ ಕಿತ್ತಾಕ್ಬಿಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಲಾಸ್ಟ್ ಇಯರಿಂದ ಹೂವು ಬಿಡ್ತಿದೆ ಇದರಲ್ಲಿ. ಆ್ಯಂಡ್ ಸಪ್ರೇಟ್ ಒಂದು ವೀಡಿಯೋ ಮಾಡಿದ್ದೀನಿ ಗಿಡದ್ದು, ಎಷ್ಟು ಹೂವು ಕೊಡ್ತಿದೆ ಗೊತ್ತಾ ಈ ವರ್ಷ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ ಅದನ್ನು, ಎಷ್ಟು ಹೂವು ಬಿಟ್ಟಿದೆ ನನ್ನ ಗಿಡ ಅಂತ ಹೇಳಿ. ಅದಾದಮೇಲೆ ಒಂದು ಸ್ವಲ್ಪ ಹೊತ್ತು ಮಲಗಿದ್ವಿ. ಮತ್ತೆ ಸಂಜೆ ಕೈಕಾಲು ಮುಖ ತೊಳ್ಕೊಂಡು ದೀಪ ಹಚ್ಚಿ ಮನೆ ಹತ್ರನೇ ಮಾರುತಿ ಮಂದಿರ ಇದೆ, ಆಂಜನೇಯನ ದೇವಸ್ಥಾನ. ಸೊ ಅಲ್ಲಿಗೆ ಹೋಗಿ ಬಂದ್ವಿ. ಈವ್ನಿಂಗ್ ನಾನು ವೀಡಿಯೋ ಮಾಡ್ಕೊಳ್ಳಿಲ್ಲ, ಬರೀ ದೇವಸ್ಥಾನಕ್ಕೆ ಹೋಗಿದ್ದು ಒಂದು ಕ್ಲಿಪ್ಪಿಂಗ್ ತೊಗೊಂಡೆ ಅಷ್ಟೇ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you, bye bye.